ಗೌರಿಬಿದನೂರು: ನಮಗೆ ಚುನಾವಣೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಪಕ್ಷವನ್ನು ಕಟ್ಟಿ ಬೆಳೆಸಿ ಜನರೊಂದಿಗೆ ಇರುವುದು ಮುಖ್ಯ ಎಂದು ಜೆಡಿಎಸ್ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೇಳಿದರು. ನಗರದ ನದಿದಡ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಬುಧವಾರ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಸಭೆ ಹಾಗೂ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ತಾಲೂಕಿನ ಜನರು ಜೆಡಿಎಸ್ ಪಕ್ಷದ ಮೇಲೆ ಹೆಚ್ಚಿನ ಅಭಿಮಾನ ಇಟ್ಟಿದ್ದಾರೆ. ಚುನಾವಣೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಪಕ್ಷವನ್ನು ಕಟ್ಟಿ ಬೆಳೆಸಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಹೆಸರಿನಲ್ಲಿ ಪ್ರವಾಸ ಕೈಗೊಂಡಿದ್ದೇವೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಜನರು ಪಕ್ಷದ ಬೆಳವಣಿಗೆಗೆ ಸಹಕರಿಸುತ್ತಿದ್ದಾರೆ. ಮುಂಬರುವ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಲ್ಲಿ ಪಕ್ಷದಿಂದ ಅತಿ ಹೆಚ್ಚು ಸ್ಥಾನಗಳನ್ನು ಪಡೆಯಲು ಎಲ್ಲರೂ ಬೆಂಬಲಿಸಬೇಕು ಎಂದರು. ರಾಜ್ಯ ಸರ್ಕಾರವು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದ ನಂತರ ಸರ್ಕಾರ ನಡೆಸಲು ಅನುದಾನವಿಲ್ಲದೆ ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಹಲವು ಮಂತ್ರಿಗಳು ಅಕ್ರಮದಲ್ಲಿ ತೊಡಗಿದ್ದಾರೆ. ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದೆ ಎಂದು ಕಾಂಗ್ರೆಸ್ ಪಕ್ಷದ ಶಾಸಕರೇ ತಿಳಿಸುತ್ತಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಕಿಡಿಕಾರಿದರು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ರೈತರ ಸ್ವಾಭಿಮಾನದ ಬದುಕಿಗೆ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ಕೃಷಿ ಚಟುವಟಿಕೆಗಳಿಗೆ ಎಚ್ಎನ್ ವ್ಯಾಲಿ ಮತ್ತು ಕೆಸಿ ವ್ಯಾಲಿಯ ಕೊಳಚೆ ನೀರನ್ನು ಶುದ್ಧೀಕರಿಸಿ ಹರಿಸಲಾಗುವುದು ಎಂದು ತಿಳಿಸುತ್ತಿದ್ದಾರೆ. ರಾಜ್ಯದ ಜನರಿಗೆ ಜೆಡಿಎಸ್ ಪಕ್ಷ ಸಾಲ ಮನ್ನಾದಂತಹ ಶಾಶ್ವತ ಯೋಜನೆಗಳನ್ನು ನೀಡಿದೆ ಹಾಗೂ ರೈತರ ವಿಚಾರಗಳನ್ನು ನಮ್ಮ ಪಕ್ಷ ಗಂಭೀರವಾಗಿ ತೆಗೆದುಕೊಳ್ಳುತ್ತದೆ ಎಂದು ಹೇಳಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿಆರ್ ನರಸಿಂಹಮೂರ್ತಿ ಮಾತನಾಡಿ, ರಾಜ್ಯದಲ್ಲಿ ರೈತರು ಉಳಿಯಬೇಕೆಂದರೆ ಜನರು ಜೆಡಿಎಸ್ ಪಕ್ಷವನ್ನು ಬೆಂಬಲಿಸಬೇಕು. ರೈತರ ಉಳಿವಿಗಾಗಿ ಉಳಿದಿರುವ ಏಕೈಕ ಪಕ್ಷ ಜೆಡಿಎಸ್ ಪಕ್ಷವಾಗಿದೆ. ಜೆಡಿಎಸ್ ಅಧಿಕಾರದಲ್ಲಿದ್ದಾಗ ಲಾಟರಿ ನಿಷೇಧ, ರೈತರ ಸಾಲ ಮನ್ನಾದಂತಹ ಯೋಜನೆಗಳನ್ನು ಜಾರಿ ಮಾಡಿ ರೈತರ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರಗಳನ್ನು ನೀಡಿದರು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದಾರೆ. ಗಂಡಸರಿಂದ ಹಣ ಪಡೆದು ಹೆಂಗಸರಿಗೆ ನೀಡುತ್ತಿದ್ದಾರೆ. ಆದರೆ ಅವು ಸಹ ಜನರಿಗೆ ಸರಿಯಾಗಿ ತಲುಪುತ್ತಿಲ್ಲ. ಕಾಂಗ್ರೆಸ್ನವರು ಕೇವಲ ಆಮಿಷಗಳನ್ನು ತೋರಿಸಿ ಚುನಾವಣೆಗಳನ್ನು ಗೆಲ್ಲುತ್ತಿದ್ದಾರೆ ಎಂದರು. ತಾಲೂಕಿನ ಕುಡುಮಲಕುಂಟೆ ಕೈಗಾರಿಕಾ ಪ್ರದೇಶವಾಗಿ ಘೋಷಣೆಯಾಗಿದೆ. ಆದರೆ ಇಲ್ಲಿ ಸ್ಥಳೀಯರಿಗೆ ಹೆಚ್ಚಿನ ಉದ್ಯೋಗಾವಕಾಶವನ್ನು ಕಲ್ಪಿಸಲು ಕೈಗಾರಿಕಾ ಸಚಿವ ಕುಮಾರಸ್ವಾಮಿ ಮೂಲಕ ಕ್ರಮ ಕೈಗೊಳ್ಳಬೇಕು ಎಂದು ನಿಖಿಲ್ ಕುಮಾರಸ್ವಾಮಿ ಮೂಲಕ ಮನವಿ ಮಾಡಿದರು. ತಾಲೂಕು ಜೆಡಿಎಸ್ ಪಕ್ಷದ ಅಧ್ಯಕ್ಷ ಸಿ ಮಂಜುನಾಥ ರೆಡ್ಡಿ ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೆಚ್ಚು ಪ್ರಾಬಲ್ಯ ಹೊಂದಿರುವ ಪಕ್ಷ ಜೆಡಿಎಸ್ ಆಗಿದೆ. ಕ್ಷೇತ್ರದಲ್ಲಿ ನಾವು ಗೆಲ್ಲಬೇಕಾದರೆ ಮೊದಲಿಗೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ನಡುವೆ ಒಂದು ಸಮನ್ವಯ ಸಭೆ ಮಾಡಿ ಜೊತೆಯಲ್ಲಿ ಹೋದಾಗ ಖಂಡಿತ ಈ ಕ್ಷೇತ್ರ ಎನ್ಡಿಎ ಪಾಲಾಗುತ್ತದೆ ಎಂದು ಹೇಳಿದರು.
ಈ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ತುಪ್ಪಲ್ಲಿ ಚೌಡರೆಡ್ಡಿ, ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರೋಷನ್ ಅಬ್ಬಾಸ್, ಯುವ ಜನತಾದಳ ರಾಜ್ಯ ಉಪಾಧ್ಯಕ್ಷ ರವೀಂದ್ರ ರೆಡ್ಡಿ, ಜಿಲ್ಲಾ ಜೆಡಿಎಸ್ ಪಕ್ಷದ ಅಧ್ಯಕ್ಷ ಮುಕ್ತಾ ಮುನಿಯಪ್ಪ, ತಾಲೂಕು ಜೆಡಿಎಸ್ ಘಟಕದ ಕಾರ್ಯಾಧ್ಯಕ್ಷ ನಟರಾಜ್, ಉಪಾಧ್ಯಕ್ಷ ಶ್ರೀನಿವಾಸ ರೆಡ್ಡಿ ಮತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಸೇರಿದಂತೆ ಹಲವರು ಭಾಗವಹಿಸಿದರು.
ಹೇಳಿ ಒಂದು ಕೋಟೆ ಭಾಸ್ಕರ್ ಖಜಾಂಚಿ ಅವ್ರ ಮನೆಗೆ ಎಲ್ಲ ನಮ್ಮ ಯುವ ಜನತಾ ದಳದವರು ಎಲ್ಲ ಒಂದು ಮೀಟಿಂಗ್ ಮಾಡಿ ಈ ಒಂದು ಡೇಟ್ನ ಸೆಲೆಕ್ಟ್ ಮಾಡಿದ್ವಿ. ಈ ಡೇಟು ಸ್ವಲ್ಪ ನಮಗೆ ಕಷ್ಟನೇ ಇತ್ತು. ಯಾಕಂದ್ರೆ ಈಗೆಲ್ಲ ಬಾಬಾಯಿ ಜಲ್ದಿಗಳು, ಆಮೇಲೆ ಆಷಾಢ, ಎಲ್ಲವರೆಗೂ ಪೆಂಡಲ್ ಹಾಕಿ ಚಿಕನ್ನು ಮಟನ್ ಉಣ್ಣಾಗವ್ರೆ ನಮ್ಮ ತಡದಾಳನವರು, ಹಳ್ಳಿಪುರದ ಕಡೆ ಆ ಕಡೆ ಎಲ್ಲ ಒಂದು ಎರಡು ಮೂರು ಪಂಚಾಯತಿ ಎಲ್ಲ. ಆದರೂ ಕೂಡ ನಾವು ಸಮಯ ಕಮ್ಮಿ ಇದ್ರೂ ಕೂಡ ಎಲ್ಲ ಪಂಚಾಯತ್ಗಳು ಕೂಡ ನಾನು ನಿಷ್ಠಾವಂತ ಕಾರ್ಯಕರ್ತರಿಗೆ ಇಲ್ಲಿ ಯಾರಿಗೂ ಸಾರಿಗೆ ವ್ಯವಸ್ಥೆ ಆಗಲಿ ಅಥವಾ ಇನ್ನೊಂದು ವ್ಯವಸ್ಥೆ ಆಗಲಿ ಏನೂ ಇಲ್ಲ. ಇಲ್ಲಿ ಎಲ್ಲ ಬಂದಿರತಕ್ಕಂಥ ನೀವು ನಿಜವಾಗ್ಲೂ ಕುಮಾರಣ್ಣವರ ದೇವೇಗೌಡರ ಅಭಿಮಾನಿಗಳು ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾಕೆಂದ್ರೆ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಏನಾದರೂ ರೈತರು ಉಳಿಬೇಕು ಅಂದ್ರೆ ಸತ್ಯವಾಗ್ಲೂ ಹೇಳ್ತೀನಿ, ನಾವು ಜೆ ಡಿ ಎಸ್ನ ಬೆಂಬಲಿಸ್ಬೇಕು. ಯಾಕಂದ್ರೆ ಕುಮಾರಣ್ಣವ್ರು ಒಬ್ಬರೇ ರೈತರು. ಮೊನ್ನೆ ಹೇಳ್ತಾ ಇದ್ವಿ ಕಾದ್ಲಿವೇಣಿಯವರು ಭೀಮನಹಳ್ಳಿಯವರು, ಅಣ್ಣ ಕುಮಾರಣ್ಣ ಇಲ್ಲ ಅಂದ್ರೆ ಎಲ್ಲ ಹೋಗ್ತೈತೆ ಅಣ್ಣ, ಹಾಳಾಗಿ ಹೋಗ್ತೈತೆ ಅಂತ. ಯಾಕೆ ಗೊತ್ತಾ? ಇವಾಗ ಇಲ್ಲೇ ಇದೆ ನೋಡಿ, ಕುಮಾರಣ್ಣವರು ರೈತರು ಸಾಲ ಮನ್ನಾ ಮಾಡಿದ್ರು, ಸರಾಯಿ ನಿಷೇಧ ಮಾಡಿದ್ರು, ಲಾಟ್ರಿ ನಿಷೇಧ ಮಾಡಿದ್ರು, ಸುಮಾರು ರಾಜ್ಯದ ಎಲ್ಲ ಒಂದು ಇದು ಕೂಡ ಒಳಿತು ಮಾಡ್ತಾರೆ. ಅದರಿಂದ ನಮ್ಮ ಪಕ್ಷ ಬಡವರ ಪಕ್ಷ, ರೈತರ ಪಕ್ಷ, ಅದನ್ನ ನಾವು ಉಳಿಸ್ಕೊಂಡೋಗೋಣ. ತಾಲೂಕಲ್ಲಿ ನಿಖಿಲ್ ಅಣ್ಣವ್ರಿಗೆ ನಮ್ಮ ಪೂರ್ತಿ ಪರಿಸ್ಥಿತಿ ಹೇಳಿದ್ದೀನಿ, ಅವರು ಕೂಡ ನಾವಿರ್ತೀವಿ ನಿಮ್ಮ ಜೊತೆಗೆ ಅಂತೇಳಿ. ಈಗ ಇದು ಕಾಂಗ್ರೆಸ್ ನೋಡ್ತಾ ಇದ್ದೀವಿ ನಾವು, ಮನೆಗಳು ಕೊಡ್ಬೇಕಾದ್ರೂ ಲಂಚ, ಏನು ಕೊಡ್ಬೇಕಾದ್ರೂ ಲಂಚ, ಎಲ್ಲ ಬರೀ ಲಂಚ. ಸಿದ್ದರಾಮಯ್ಯನವರು ಗ್ಯಾರಂಟಿ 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 ಅಂತಾರೆ. ಆ ಗ್ಯಾರಂಟಿ ಏನು ಗ್ಯಾರಂಟಿ ಇಲ್ಲ. ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ನಾನು ಚಿಕ್ಕ ಹುಡುಗನಾಗಿದ್ದಾಗ ನಾನು ಓದಿದ್ದು ಕೊರಟಗೆರೆಗೆ, ಕೊರಟಗೆರೆ ಒಂದು ಜಾತ್ರೆ ಆಗೋದು ಪಕ್ಕದಾಗೆ. ಅಲ್ಲಿ ಒಂದು ದೊಡ್ಡ ಫ್ಯಾಮಿಲಿ, ಸಿದ್ದರಾಮಯ್ಯ ಅಂತಾನೆ ಆ ಫ್ಯಾಮಿಲಿ ಎಲ್ಲ ಓನರು. ಇಪ್ಪತ್ತು.
ಎಚ್ ಎನ್ ವ್ಯಾಲಿ ತಗೊಳ್ಳಿ, ಕೆ ಸಿ ವ್ಯಾಲಿ ತಗೊಳ್ಳಿ, ಏನು ಬೆಂಗಳೂರು ನಗರದಿಂದ ಕೊಳಚೆ ನೀರು ಇವತ್ತು ಈ ಭಾಗದ ನಮ್ಮ ರೈತರಿಗೆ ನೀರಾವರಿ ವಿಚಾರವಾಗಿ ಹರಿಸ್ತಾರೆ. ಅದೆಂಥದ್ದು ಎರಡನೇ ಹಂತದ ಶುದ್ಧೀಕರಣ ಅಂತಾರೆ, ಮೂರನೇ ಹಂತದ ಶುದ್ಧೀಕರಣ ಮಾಡ್ತೀವಿ ಅಂತಾರೆ. ನೀವು ಎಷ್ಟನೇ ಹಂತದ ಶುದ್ಧೀಕರಣ ಮಾಡಿದ್ರು ಕೂಡ ಒಂದು ಕೊಳಚೆ ನೀರನ್ನ ಇವತ್ತು ನೀವು ಗುಣಮಟ್ಟವಾದಂತ ಒಂದು ನೀರಾಗಿ ಪರಿವರ್ತನೆ ಮಾಡ್ತಕ್ಕಂಥದಕ್ಕೆ ಬಹುಶಃ ಭಾರತ ದೇಶ ಅಲ್ಲ, ಇಡೀ ವಿಶ್ವದಲ್ಲಿ ಯಾವ ದೇಶನೂ ಕೂಡ ಅಂತ ಒಂದು ಟೆಕ್ನಾಲಜಿಯನ್ನ ಇಲ್ಲಿವರೆಗೂ ತಗೊಂಡು ಬರ್ಲಿಕ್ಕೆ ಆಗಿಲ್ಲ.
ಏನಾಗ್ತಾ ಇದೆ ಇವತ್ತು ಇವೆರಡು ಪ್ರದೇಶದಲ್ಲಿ? ಇವತ್ತೇನು ನೀರಾವರಿ ಆ ಮೂಲಕವಾಗಿ ಇವತ್ತು ರೈತರು ಕೃಷಿಯನ್ನ ಮಾಡ್ತಾ ಇದ್ದಾರೆ. ತುಂಬಾ ಜನ ಇವತ್ತು ತರಕಾರಿ ಬೆಳೀತಕ್ಕಂಥದ್ದು, ಹಣ್ಣು ಬೆಳೀತಕ್ಕಂಥದ್ದು, ಟೊಮಾಟೊ ಇರ್ಬೋದು, ಸೊಪ್ಪು ಇರ್ಬೋದು, ಈ ರೀತಿ ಅನೇಕ ಬೆಳೆಗಳನ್ನ ನೀವು ಬೆಳಿತೀರಿ. ಒಂದು ಕಾಲದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಸಿದ್ಧಿಯಾಗಿತ್ತು ಕೋಲಾರ, ಚಿಕ್ಕಬಳ್ಳಾಪುರ ರೈತರು ತರಕಾರಿ ಬೆಳೆದಿದ್ದಾರೆ ಅಂದ್ರೆ ಅದಕ್ಕೆ ವಿಶ್ವದಲ್ಲೆಲ್ಲ ಬಹಳ ದೊಡ್ಡ ಮಟ್ಟದಲ್ಲಿ ಅದರದಾದಂತ ಒಂದು ಬೆಲೆ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಎಲ್ಲ ಕೆರೆ ಕಟ್ಟೆಗಳೆಲ್ಲ ಮುಚ್ಚೋಗ್ತಾವೆ. H N valley, K C ವ್ಯಾಲಿನಲ್ಲಿ ಹರಿದು ಬರ್ತಾ ಇರ್ತಕ್ಕಂಥ ಕೊಳಚೆ ನೀರು, ಅದ್ರ ಮೂಲಕ ಬೆಳೀತಾ ಇರ್ತಕ್ಕಂಥ ತರಕಾರಿ, ಅದ್ರ ಮೂಲಕ ಉತ್ಪಾದನೆ ಆಗ್ತಾ ಇರ್ತಕ್ಕಂಥ ಹಣ್ಣು, ಇದನ್ನ ಬೆಂಗಳೂರಿನಲ್ಲಿ ನೀವು ಹೋಗಿ ಏನು ಮಾರಾಟಕ್ಕೆ ಇಡ್ತೀರಿ. ಆ ಸಂದರ್ಭದಲ್ಲಿ ಇವತ್ತು ಯಾರು ಕೂಡ ಇವತ್ತು ನೀವು ಬೆಳೆದಿರ್ತಕ್ಕಂಥ ಬೆಳೆಯನ್ನ ತಗೊಳ್ತಕ್ಕಂಥದ್ದಕ್ಕೆ ಸಿದ್ಧರೇ ಇಲ್ಲ. ಅದಕ್ಕೆ ಕಾರಣ ಏನು? ಇವತ್ತು ಇಂಥ ಕೊಳಚೆ ನೀರಿನಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿ ಮತ್ತೆ ಹಣ್ಣು ಅದನ್ನ ತಗೊಂಡಂತ, ಅದನ್ನ ಸೇವಿಸಿದಂತ ಆ ಮನುಷ್ಯನ ಆರೋಗ್ಯದ ಮೇಲೆ ಆಗ್ತಕ್ಕಂಥ ಪರಿಣಾಮಗಳೇನು, ಆರೋಗ್ಯದ ಮೇಲೆ ಆಗ್ತಕ್ಕಂಥ ಪರಿಣಾಮಗಳು, ಇವೆಲ್ಲವೂ ಕೂಡ ಇವತ್ತು ದೊಡ್ಡ ಪ್ರಶ್ನೆ ಆಗಿದೆ. ಹಾಗಾಗಿ ಇದು ಕೇವಲ ಇವತ್ತಿನ ವೇದಿಕೆಗೆ ಸೀಮಿತವಾಗಿ ಮಾತನಾಡ್ತಕ್ಕಂಥ ವಿಷಯಗಳಲ್ಲ ಇದು. ಇದು ಮುಂದಿನ ದಿನಗಳಲ್ಲಿ ಎರಡು ಜಿಲ್ಲೆಯ ರೈತರ ಜೊತೆ ಕೂತು ಒಂದು ಸಮಾಲೋಚನೆಯನ್ನು ನಡೆಸಬೇಕಾಗ್ತದೆ, ಒಂದು ಸಂವಾದವನ್ನ ಮಾಡಬೇಕಾಗ್ತದೆ. ಈ ಭಾಗದಲ್ಲಿ ಸಾಕಷ್ಟು ನೀರಾವರಿ ತಜ್ಞರಿದ್ದಾರೆ. ನೀರಾವರಿ ಮುಂದಿನ ದಿನಗಳಲ್ಲಿ ನಮ್ಮ ಕೋಲಾರ ಚಿಕ್ಕ ಅವರೇನು ಇವತ್ತು ನಮಗೆ ಸಹಕಾರವನ್ನ ಕೊಡ್ತಾ ಇದ್ದಾರೆ ಇಡೀ ರಾಜ್ಯಾದ್ಯಂತ ನಮ್ಮ ಪಕ್ಷದ ಕಾರ್ಯಕರ್ತರು. ಇವೆಲ್ಲವನ್ನ ನೋಡಿದಾಗ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ಸನ್ಮಾನ್ಯ ಕುಮಾರಣ್ಣ ಅವರ ಅವರ ಕಾಲ್ಗಡದಲ್ಲಿ ಕೊಟ್ಟಿರ್ತಕ್ಕಂಥ ಯೋಜನೆಗಳು, ಕಾರ್ಯಕ್ರಮಗಳು ಇವತ್ತಿಗೂ ಕೂಡ ಶಾಶ್ವತವಾಗಿ ರಾಜ್ಯದ ಏಳುವರೆ ಕೋಟಿ ಕನ್ನಡಿಗರ ಹೃದಯದಲ್ಲಿ ಉಳಿದಿರ್ತಕ್ಕಂಥದ್ದನ್ನ ಯಾರು ಕೂಡ ಬಹುಶಃ ಅದನ್ನ ಅಲ್ಗಳಿಲಿಕ್ಕಿಲ್ಲ. ಜೊತೆಯಲ್ಲಿ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ಯಾವ ಒಂದು ಫಲಾಪೇಕ್ಷೆಯನ್ನ ಇಟ್ಕೊಳ್ದಿರಾ, ಯಾವುದೇ ನಿರೀಕ್ಷೆಗಳನ್ನ ಇಟ್ಕೊಳ್ದಿರಾ, ಪಕ್ಷದ ನಾಯಕರ ಪರವಾಗಿ ಪಕ್ಷದ ಬೆಳವಣಿಗೆಗೋಸ್ಕರ ನೀವೆಲ್ಲರೂ ಕೂಡ ಸಾಕಷ್ಟು ತ್ಯಾಗವನ್ನ ಮಾಡಿದ್ದೀರಿ. ಇದೇ ರೀತಿ ನಾವು ಇನ್ನೂ ಸಾಕಷ್ಟು ಇನ್ನೂ ದೊಡ್ಡ ಮಟ್ಟದಲ್ಲಿ ಹುರುಪಿನಿಂದ ಮುಂದೆ ಸಾಗಬೇಕಾಗಿದೆಯಣ್ಣ. ಇವತ್ತು ನಾನಿಲ್ಲಿ ಬಂದಿರತಕ್ಕಂಥದ್ದು ಮುಂದಿನ ವಿಧಾನಸಭಾ ಚುನಾವಣೆಗೆ ಇನ್ನೂ ಬಹಳ ಮೂರು ವರ್ಷ ಸಮಯ ಇದೆ. ಈಗ ನಾನು ನಿಮ್ಮ ಎದುರುಗಡೆ ಬಂದು ನಿಂತಿರ್ತಕ್ಕಂಥದ್ದು ಮೊದಲನೇದಾಗಿ ನಾವು ಎದುರಿಸ್ತಾ ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರ ಚುನಾವಣೆ, ಅದು ಗ್ರಾಮ ಪಂಚಾಯಿತಿ ಚುನಾವಣೆ. ಡಿಸೆಂಬರ್ ತಪ್ಪಿದ್ರೆ ಜನವರಿ ತಿಂಗಳಲ್ಲಿ ಅಧಿಕೃತವಾಗಿ ಗ್ರಾಮ ಪಂಚಾಯಿತಿ ಚುನಾವಣೆ ಘೋಷಣೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾವು ನೀವು ಎಲ್ಲರೂ ಇವತ್ತು ಸೇರಿದ್ದೇವೆ. ಇವತ್ತು ಮೊದಲು ಗ್ರಾಮ ಪಂಚಾಯಿತಿ ಅಂತಕ್ಕಂಥದ್ದು ರಾಜಕಾರಣದ ಬೇರಿದ್ದಾಗೆ, ಬೇರು ಗಟ್ಟಿಗಿದ್ರೆ ಅಲ್ಲಿಂದ ಮರ ಬೆಳೆದು ಸಾಕಷ್ಟು ಜನಕ್ಕೆ ಇವತ್ತು ಆ ಮರ ನೆರಳಾಗಿ ಇವತ್ತು ನಮ್ಮೆಲ್ಲರಿಗೂ ಕೂಡ ಒಂದು ಶ್ರೀರಕ್ಷೆಯಾಗಿ ನಿಲ್ತಕ್ಕಂಥದ್ದಕ್ಕೆ ಇವತ್ತು ನಮ್ಮ ಕಾರ್ಯಕರ್ತರುಗಳು ಅತಿ ಹೆಚ್ಚು ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ಸದಸ್ಯರಾಗಿ ಆಯ್ಕೆಯಾಗಿ ಬರಬೇಕು ಅಂತಕ್ಕಂಥ ಅಭಿಲಾಷೆಯನ್ನ ಹೊತ್ತಿದ್ದೇನೆ ಅಣ್ಣ. ಹಾಗಾಗಿ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ತದನಂತರ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳು ಈಗಾಗಲೇ ಸಾಕಷ್ಟು ಸಮಯ ಮೀರೋಗಿದೆ. ಕೋರ್ಟ್ ಕೂಡ ಹಲವಾರು ಬಾರಿ ಸರ್ಕಾರಕ್ಕೆ ಛೀಮಾರಿಯನ್ನ ಹಾಕಿದೆ.